ಹಲೋ ನಮಸ್ಕಾರ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಚೆನ್ನಾಗಿದ್ದೀನಿ. Welcome to my YouTube channel. ಹೊಸ್ದಾಗಿ ಯಾರಾದರೂ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಒತ್ತಿ ನೋಟಿಫಿಕೇಷನ್ ಬರುತ್ತೆ, ಆಲ್ ಅಂತ ಮಾಡ್ಕೊಳ್ಳಿ. ಏನಪ್ಪ ಇವತ್ತು ಈ ಥರ ಟೈಟಲ್ ಹಾಕಿದ್ದಾರೆ, ಏನು ವಿಷಯ ಅಂತ ಅನ್ಕೊತಾ ಇದ್ದೀರಾ? ನಿಜವಾಗ್ಲೂ ಎಲ್ಲರೂ ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ ಏನಿದು ಅಂತ. ಒಂದು ಹುಡುಗಿನ ನಾಲ್ಕು ಜನ ಲವ್ ಮಾಡ್ತಾರೆ, ಯಾರನ್ನ ಮದುವೆ ಆಗ್ತಾಳೆ ಅವಳು ಅನ್ನೋದು ಒಂದು ತುಂಬ ಇಂಟ್ರೆಸ್ಟಿಂಗ್ ಸ್ಟೋರಿ ಅಂತಲೇ ಹೇಳ್ಬೋದು. ಇದನ್ನು ನೀವು ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ. ಎಲ್ಲ ತಂದೆ ತಾಯಿಗಳು ನೋಡಿದ್ರೆ ನಿಮ್ಮ ಮಕ್ಕಳುಗಳು ಏನು ಮಾಡ್ತಿದ್ದಾರೆ ಅಂತ ನೀವು ತಿಳ್ಕೊಬೋದು. ಒಂದು ಹುಡುಗ ಆಗಲಿ ಒಂದು ಹುಡುಗಿ ಆಗಲಿ ಇದನ್ನು ನೋಡಿದ್ರೆ ನಿಮಗೂ ಅರ್ಥ ಆಗುತ್ತೆ, ಇದರಿಂದ ನೀವೇನು ಕಲಿಬೇಕು ಅಂತ ಅನ್ನೋದು. ಇದು ಹುಡುಗಿ ತಪ್ಪ ಹುಡುಗನ ತಪ್ಪ, ಈ ಲವ್ ಅನ್ನೋದು ಹುಡುಗಿ ತಪ್ಪು ಮಾಡ್ತಾಳ ಹುಡುಗ ತಪ್ಪು ಮಾಡ್ತಾನ ಇದು ಅನ್ನೋದು ಏನು ಅಂತ ಅಂದರೆ, ಹುಡುಗಿದು ತಪ್ಪಿಲ್ಲ ಹುಡುಗಂದು ತಪ್ಪಿಲ್ಲ, ಅವರ ಏಜ್ ಇದೆಯಲ್ಲ ಅವರ ಏಜು ತಪ್ಪು. ಯಾವ ಏಜಲ್ಲಿ ಯಾವ ಥರ ಆಗುತ್ತೆ ಅನ್ನೋದಾದರೆ, ನಾನು ಎಲ್ಲ ತಂದೆ ತಾಯಿಗೂ ಹೇಳೋದೇನು ಅಂತಂದರೆ, ಈ ಏಜ್ ಅಂದರೆ ಹದಿನಾರರಿಂದ ಹಿಡಿದು ಹತ್ತೊಂಬತ್ತರೊಳಗಡೆ ಇದೆಯಲ್ಲ ಏಜು, ಈ ಏಜ್ ಯಾವ ಥರ ಆಟ ಆಡಿಸುತ್ತೆ ಅಂತಂದರೆ ಅವ್ರಿಗೆ ಗೊತ್ತಿರಲ್ಲ, ಅವ್ರ ಮೈಂಡಲ್ಲಿ ಏನಾಗ್ತಿದೆ ಏನು ನಡೀತಿದೆ ಅನ್ನೋದೇ ನಿಜ ಅವ್ರಿಗೆ ಗೊತ್ತಾಗಲ್ಲ. ಆ ಏಜಲ್ಲಿ ತಂದೆ ತಾಯಿಗಳು ಮಕ್ಕಳ ಮೇಲೆ ಸ್ವಲ್ಪ ಗಮನ ಹರಿಸ್ಬೇಕು. ನಮ್ಮ ಮಕ್ಕಳು ಏನು ಮಾಡ್ತಿದ್ದಾರೆ, ಅವ್ರು ಓದ್ತಿದ್ದಾರಾ, ಅವ್ರು ಕಾಲೇಜ್ಗೆ ಹೋಗ್ತಿದ್ದಾರಾ, ಅವ್ರು ಏನು ಮಾಡ್ತಿದ್ದಾರೆ ಅನ್ನೋದ ನೀವು ಸ್ವಲ್ಪ ಸರ್ಚ್ ಮಾಡಿ ನೋಡ್ಕೊಬೇಕು. ಒಂಟಿಯಾಗಿ ಅವ್ರನ್ನ ಬಿಡಬಾರ್ದು. ಈ ಟೈಮ್ ಇದೆಯಲ್ಲ ಬಡ್ಡಿ ಮಗನ ಫೋರ್ ಟ್ವೆಂಟಿ, ಈ ಟೈಮಲ್ಲಿ ಎಲ್ರಿಗೂ ಆಟ ಆಡ್ಸಾಕ್ಬಿಡ್ತದೆ ಅಂತ ಇದು ಒಂದು ಉಪೇಂದ್ರ ಮೂವಿಲೇ ಇದೆ. ಏಜು ಅನ್ನೋದು ಹೆಂಗೆ ಅದರಲ್ಲೇ ನೀವು ಅರ್ಥ ಮಾಡ್ಕೊಳ್ಳಿ. ಆ ಥರ ಏಜ್ ಇದೆಯಲ್ಲ, ಈ ಏಜ್ ಟೈಮಲ್ಲಿ ಮಕ್ಕಳನ್ನ ಚೆನ್ನಾಗಿ ನೋಡ್ಕೋಬೇಕು ಅಂತ ಹೇಳ್ತಿರ್ತಾರೆ ಎಲ್ರೂ. ಹಾಗಾಗಿ ಈ ಏಜ್ ಹತ್ತೊಂಬತ್ತು ವರ್ಷ ದಾಟ್ಬಿಟ್ರೆ ಅವರಷ್ಟು ಬುದ್ಧಿವಂತರು ಯಾರೂ ಇರಲ್ಲ. ಅವರು ಎಲ್ಲ ತಿಳ್ಕೊಂಬಿಟ್ಟಿರ್ತಾರೆ, ಏನು ಎತ್ತ ಅನ್ನೋದು ಗೊತ್ತಿರುತ್ತೆ. ಫ್ಯೂಚರ್ ಮುಂದೆ ಅವರು ಬದುಕಬೇಕು, ನಾನು ಮುಂದೆ ದಾರಿಗೆ ಹೋಗಬೇಕು, ನಾನೇನಾದರೂ ಮಾಡಬೇಕು ಅನ್ನೋ ಮೈಂಡ್ ಸೆಟ್ ಮಾಡ್ಕೊಬಿಡ್ತಾರೆ. ಹಾಗೆ ಯಾವ ಲವ್ ಬೇಡ, ಯಾರೂ ಇಲ್ಲ, ಏನೂ ಇಲ್ಲ ಅನ್ನೋ ಥರ ಬದುಕಕ್ಕೆ ದಾರಿ ನೋಡ್ತಾರೆ. ಈ ನಾಲ್ಕು ವರ್ಷ ಐದು ವರ್ಷ ಇದೆಯಲ್ಲ, ಈ ಗ್ಯಾಪ್ನ ಅವರು ಅದನ್ನೇನಾದರೂ ಮಾಡಿ ಅವ್ರನ್ನ ಹೊರಗೆ ತಂದುಬಿಟ್ರೆ ಆ ಫೀಲಿಂಗಿಂದ ಅವ್ರ ಲೈಫೇ ಸೆಟ್ಲ್ ಆಗಿಬಿಡ್ತದೆ. ಈ ಟೈಮಲ್ಲಿ ಮಕ್ಕಳನ್ನ ತಂದೆ ತಾಯಿಗಳು ಚೆನ್ನಾಗಿ ನೋಡ್ಕೋಬೇಕು. ಹೇಗೆ ನೋಡ್ಕೋಬೇಕು ಇವ್ರನ್ನ, ಹೋಗದೆ ಇರೋ ಥರ ಯಾವ ಥರ ನಾವು ಮಾಡೋದು ಅಂತ ಅಂತಿರ್ತಾರೆ. ಒಬ್ಬರಿಗೆ ಗೊತ್ತಾಗಲ್ಲ. ಒಂಟಿಯಾಗಿ ಬಿಡಬಾರ್ದು ಮಕ್ಕಳನ್ನ. ಸ್ವಲ್ಪ ಮನೇಲಿ ಅಪ್ಪ ಅಮ್ಮನ ಜೊತೆ ಮಾತಾಡಿಸ್ತಿರ್ಬೇಕು, ಮತ್ತು ಮನೇಲಿ ಅಕ್ಕ ತಂಗಿ ಫ್ರೆಂಡ್ಸು ಈ ಥರ ಇರ್ತಾರಲ್ಲ, ಎಲ್ಲರ ಜೊತೆಗೆ ಮಾತಾಡ್ತಾ ಇರಬೇಕು. ಒಬ್ಬನಾಗಿ ಒಬ್ಬರನ್ನೇ ಬಿಡಬಾರ್ದು, ಒಂದು ಹೆಣ್ಮಕ್ಳನ್ನೇ ಆಗಲಿ ಗಂಡು ಮಕ್ಳನ್ನೇ ಒಬ್ಬರನ್ನ ಒಂಟಿಯಾಗಿ ಬಿಡಬಾರ್ದು. ನೀವೆಲ್ಲಿ ಕೂತಿರ್ತೀರ ಅವ್ರನ್ನ ಅಲ್ಲಿ ಕರಿಬೇಕು, ನಾಲ್ಕು ಜನ ಜೊತೆ ಮಾತಾಡೋದೆಲ್ಲ ನೋಡ್ತಾ ಇರಬೇಕು ಅವರು. ಈಗ ಒಬ್ಬರು ಒಂಟಿಯಾಗಿ ಬಿಡ್ತಾಯಿದ್ರೆ ಅವ್ರ ಮನಸ್ಸು ಏನಾಗ್ತಾ ಇರ್ತದೆ, ಬೇರೆ ಕಡೆ ಎಳಿತಾ ಇರ್ತದೆ ಅವ್ರ ಮನಸ್ಸು. ಅವರಿಗೆ ಚಂಚಲ ಮನಸ್ಸು, ಅವಾಗ ಚಂಚಲ ಅಂತ ಹೇಳ್ತಾರೆ. ಆ ಏಜ್ ಇದೆಯಲ್ಲ ಹದಿನಾರರಿಂದ ಹದಿನೆಂಟು ಹತ್ತೊಂಬತ್ತು, ಅದು ಸಿಕ್ಕಾಬಟ್ಟೆ ಚಂಚಲ ಅನ್ನಿಸ್ತಾ ಇರ್ತದಂತೆ. ಅವ್ರಿಗೆ ಏನು ಮಾಡ್ತೀನಿ ಅನ್ನೋದು ಅವ್ರಿಗೆ ಗೊತ್ತಾಗ್ತಿರಲ್ಲ. ಅವ್ರು ಏನು ಮಾಡ್ತಿರ್ತಾರೆ ಅದೇ ಸರಿ ಅನ್ನೋ ಥರ ಅವ್ರ ಮೈಂಡ್ ಸೆಟ್ ಮಾಡ್ಕೊಂಬಿಟ್ಟಿರ್ತಾರೆ. ಹಂಗಾಗಿ ಆ ಟೈಮ್ ಇದೆಯಲ್ಲ ತುಂಬ ಕಷ್ಟ ಆಗ್ಬಿಡ್ತದೆ. ಈಗ ಕೆಲವು ಮಕ್ಕಳು ಓದೋದ್ರ ಕಡೆ ಇಂಟ್ರೆಸ್ಟ್ ಇರ್ತಾರೆ. ಅಂದರೆ ಅವ್ರಿಗೇನು ಅಂತಂದರೆ ಕೆಲವರು ಒಂದು ಒಬ್ಬೊಬ್ರಿಗೆ ಮೈಂಡು ಒಂದೊಂದು ಥರ ಇರುತ್ತೆ. ಈಗ ಒಂದು ಒಂದು ಫ್ರೆಂಡ್ಸ್ ಅಂತ ಮಾಡ್ಕೊತಾರೆ. ಒಳ್ಳೆ ಚೆನ್ನಾಗಿ ಓದೋ ಹುಡುಗನ ಜೊತೆ ಫ್ರೆಂಡ್ಸ್ ಮಾಡಿದ್ರೆ ಅವನು ಓದೋ ಮೈಂಡ್ ಸೆಟ್ಟಲ್ಲೇ ಇರ್ತಾನೆ. ಆವಾಗ ಇವನು ಏ ನಾನು ಇವನಕ್ಕಿಂತನೂ ಚೆನ್ನಾಗಿ ಓದಬೇಕು, ನಾನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಆ ಥರ ಮೈಂಡ್ ಸೆಟ್ ಮಾಡ್ಕೊತಾನೆ. ಈಗ ಯಾರೋ ಒಂದು ಹುಡುಗ ಲವ್ಗೆ ಬಿದ್ದವನೆ ಅಂತಂದರೆ ಅವನ ಜೊತೆ ಈಗ ಹೋಗಿ ಒಬ್ಬ ಇಬ್ಬರು ಊರು ಒಂದು ಫ್ರೆಂಡ್ ಮಾಡ್ಕೊಂಡ್ರು ಅಂತಂದರೆ ಅವ್ನ ಮೈಂಡ್ ಸೆಟ್ ಏನಾಗುತ್ತೆ, ಅವ್ನು ಬಂದು ಬಂದು ಎಲ್ಲನೂ ಹೇಳ್ತಾ ಇರ್ತಾನೆ, ಅಯ್ಯೋ ನಾನು ಆ ಹುಡುಗಿ ಲವ್ ಮಾಡ್ತೀನಿ ಕಣ, ಹಂಗು ಹಿಂಗೆ ಕಣ ಅಂತ. ಆವಾಗ ಏನಾಗುತ್ತೆ, ಈ ಹುಡುಗರು ಇರ್ತಾರಲ್ಲ ಇಬ್ಬರು ಹುಡುಗರು ಹುಡುಗರು ಅವ್ರನ್ನ ಫ್ರೆಂಡ್ ಮಾಡ್ಕೊಂಡಿರ್ತಾರೆ, ಅವ್ರ ಮನಸ್ಸು ಅವ್ರದ್ದು ಡೊಯಟ ಬೇರೆ ಥರ ಚೇಂಜ್ ಆಗ್ತಾ ಇರ್ತದೆ ಅವ್ರ ಮನಸ್ಥಿತಿಗಳು. ಹಂಗೆ ಯಾರ್ಯಾರ ಜೊತೆ ಸೇರಿದ್ರೆ ಯಾರ್ಯಾರ ಮನಸ್ಸು ಚೇಂಜ್ ಆಯ್ತದೆ ಅಂತ ಅಂದ್ರೆ ಆ ಏಜ್ ಆ ಥರ ಆಟ ಆಡಿಸ್ತಿರ್ತದೆ ಹ್ಞೂ ಅಂತ ಹೇಳ್ಬಿಟ್ಟು, ಇದೇನಪ್ಪ ಈ ಥರ ಟೈಟಲ್ ಹಾಕ್ಬಿಟ್ಟು ಈ ಥರ ಹೇಳ್ತಾವಳೆ ಅಂತ ಅಂದ್ಕೊಂಡ್ರೆ, ಈಗ ಒಂದು ಹುಡುಗಿನ ನಾಲ್ಕು ಜನ ಲವ್ ಮಾಡ್ತವ್ರೆ ಅಂತಂದರೆ ಏನು ಅಂತಂದರೆ, ಈಗ ಹುಡುಗಿ ಚೆನ್ನಾಗಿರೋದೇ ಪ್ಲಸ್ ಪಾಯಿಂಟ್. ಒಂದು ಹುಡುಗಿ ಸುಂದರವಾಗಿದ್ದಾಳೆ ಅಂತಂದರೆ ಆ ಹುಡುಗಿಗೆ ಒಂದು ಹತ್ತು ಜನ ಅಲ್ಲ ಒಂದು ನೂರು ಜನ ಕಣ್ಣಾಕೋರು ಇದ್ದೇ ಇರ್ತಾರೆ. ಹಂಗಾಗಿ ಏನು ಮಾಡ್ತಾರೆ, ಒಂದು ನಾಲ್ಕು ಜನ ಅಂತಲೇ ನಾನು ಸಾಮಾನ್ಯವಾಗಿ ಹೇಳ್ತೀನಿ. ಈ ನಾಲ್ಕು ಜನ ಹುಡುಗರು ಏನು ಮಾಡ್ತಾರೆ, ಅವಳಿಗೆ ಒಂದು ನಾಲ್ಕು ಜನ ಆ ಹುಡುಗಿನ ಇಷ್ಟಪಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆಗ ಹೇಗೋ ಮಾಡಿ ಅವಳ ನಂಬರ್ ತಗೊತಾರೆ. ನಂಬರ್ ತೊಗೊಂಡು ಚಾಟಿಂಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಚಾಟಿಂಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ಅವಳೇನು ಮಾಡ್ತಾಳೆ, ಅವಳಿಗೂ ಹದಿನಾರು ಹದಿನೇಳು ಹದಿನೆಂಟು ಎಷ್ಟು ಏಜು ಅಂತ ಅಂದ್ಕೊಳ್ಳಿ. ಆ ಏಜಲ್ಲಿ ಅವಳಿಗೆ ಏನು ಅಂತ ಗೊತ್ತಿರಲ್ಲ. ಅಯ್ಯೋ ಇವನು ಚಾಟ್ ಮಾಡ್ತಾರೆ, ಇವರು ಚಾಟ್ ಮಾಡ್ತಾರೆ ಅಂತ ಎಲ್ಲರ ಜೊತೆಗೂ ಚಾಟಿಂಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ ಅವಳು. ಅವಳಿಗೆ ಚಾಟಿಂಗ್ ಮಾಡಿಕೊಂಡು ಅವ್ರ ಜೊತೆನೂ ಓಡಾಡ್ತಾಳೆ, ಇವ್ರ ಜೊತೆನೂ ಓಡಾಡ್ತಾರೆ, ಅವ್ರೇನು ಕೊಡಿಸ್ತಾರೆ ಅವ್ರ ಜೊತೆನೂ ಇದು ಮಾಡ್ತಾಳೆ. ಈ ಥರನೇ ಮಾಡ್ಕೊಂಡು ಹೆಂಗೋ ಮೇಂಟೆನೆನ್ಸ್ ಮಾಡ್ಕೊಂಡು ಹೋಗ್ತಿರ್ತಾಳೆ. ಈ ಹುಡುಗರಿಗೆ ಗೊತ್ತಿರಲ್ಲ ಅವಳು ಏನು ಮಾಡ್ತಾಯಿದ್ದಾಳೆ ಅಂತ ಗೊತ್ತಿರಲ್ಲ. ಈ ಹುಡುಗರು ಏನು ಅಂತಂದರೆ, ಏನೋ ಒಬ್ಳನ್ನ ಇಷ್ಟಪಡ್ತಾಳೆ ಅಂತಂದ್ರೆ ಅವಳೇ ನಚ್ ಇದು ಅನ್ನೋ ಥರ ಮೈಂಡ್ ಸೆಟ್ ಮಾಡ್ಕೊಂಡು ಅವಳ ಹಿಂದೆನೇ ಸುತ್ತಾ ಇರ್ತಾಳೆ. ಆ ಹುಡುಗಿ ಆ ಥರ ಮಾಡ್ತಾ ಇರೋದು ಈ ಹುಡುಗರಿಗೆ ಗೊತ್ತಿರಲ್ಲ. ಈ ಥರ ಹೆಣ್ಮಕ್ಳುಗಳು ತುಂಬ ಮಾಡ್ತಾಯಿದ್ದಾರೆ. ಈಗಂತೂ ಹೆಣ್ಮಕ್ಳುಗಳು ಗಲ್ಗಲಿನೂ ಈ ಥರ ಸಿಗ್ಬೋದು, ಈ ಥರ ತುಂಬ ಜನ ಇದ್ದಾರೆ. ಹಿಂಗೆ ಹುಡುಗರ್ನ ಎಷ್ಟೊಂದು ಆಟ ಆಡಿಸೋದು ನಮ್ಮ ಗಂಡು ಮಕ್ಳುಗಳು ಅರ್ಥ ಮಾಡ್ಕೊತಾ ಇಲ್ಲ. ನಿಜವಾಗ್ಲೂ ನೀವು ಸ್ವಲ್ಪ ತಿಳ್ಕೊಬೇಕು ಹುಡುಗಿರು ಹೇಗೆ ಏನು ಅಂತ. ಅವ್ರ ಸೌಂದರ್ಯ ನೋಡಿ ಬಿದ್ದುಬಿಡ್ತೀರ, ಸೌಂದರ್ಯ ನೋಡಿ ಬೀಳೋದಲ್ಲ, ಅವಳ ಗುಣ ನೋಡಿ ಬೀಳಬೇಕು. ಒಳ್ಳೆ ಗುಣ, ಒಳ್ಳೆ ವಿದ್ಯೆ, ಒಳ್ಳೆ ಬುದ್ಧಿ ಇರೋ ಹುಡುಗಿರ್ನ ಯಾರೂ ಇವತ್ತು ಲೈಕ್ ಮಾಡಲ್ಲ. ಚೆನ್ನಾಗವಳೆ ಅಂತಂದ್ರೂ ಸಾಕು, ಅವಳು ಏನಾಗಿರ್ತಾಳೋ ಅವಳು ಏನು ಅಂತ ಗೊತ್ತಿರಲ್ಲ, ಅವಳ ಹಿಂದೆ ಬಿದ್ದುಬಿಡ್ತೀರ. ಏನು ಅಂತಲೇ ನೀವು ತಿಳ್ಕೊಂಡಿರಲ್ಲ ಫಸ್ಟ್ ಆಫ್ ಆಲು. ಹಿಂಗೆ ಹಂಗೆ ಅವಳು ನಾಲ್ಕು ಜನ ಜೊತೆನೂ ಚಾಟಿಂಗ್ ಮಾಡ್ತಾನೇ ಇರ್ತಾಳೆ ಹೀಗೆ. ಆಮೇಲೆ ಅವನ ಜೊತೆನೂ ಒಂದಿನ ಹೋಗ್ತದೆ, ಇವನ ಜೊತೆನೂ ಒಂದಿನ ಸುತ್ತಾಡೋಕೆ ಹೋಗೋದು ಬರೋದು, ಈ ಥರ ಎಲ್ಲ ಮಾಡ್ತಿರ್ತಾಳೆ. ಈ ಹುಡುಗರು ಏನು ಅಂತಂದರೆ ಅವಳನ್ನೇ ಮನ್ಸಾರ ಓ ಅವಳೇ ನನ್ನಿದು ಅನ್ನೋ ಥರ ಥಿಂಕ್ ಮಾಡ್ಕೊಂಡು ಬದುಕ್ತಾ ಇರ್ತಾರೆ, ಜೀವನ ಮಾಡ್ತಿರ್ತಾರೆ. ಈ ಕಡೆ ಅಪ್ಪ ಅಮ್ಮನಿಗೂ ಬೆಲೆ ಕೊಡ್ತಿರಲ್ಲ.
ಮನೇಲಿ ಟೈಮ್ಸೇ ಕೊಡ್ತಿರಲ್ಲ. ನನ್ನ ಮನೇಲಿ ಬಂದು ಕೇಳ್ತಾ ಇರ್ತಾರೆ, ಅಪ್ಪ ಅಮ್ಮ ಏನು ಮಾಡ್ತಾಯಿದ್ಯಾ ನೀನು, ಏನು ಹೋಗ್ತಿದ್ಯಾ, ಓದ್ತಿದ್ಯಾ, ಏನು ಮಾಡ್ತಿದ್ಯಾ, ಏನು ಬಿಡ್ತೀಯ ಅಂದರೆ ರೆಸ್ಪಾನ್ಸೇ ಮಾಡ್ತಿರಲ್ಲ ತಂದೆ ತಾಯಿಗೆ. ಅಲ್ಲಿ ಆ ಕಡೆ ಗುಂಗಲ್ಲಿ ಬಿದ್ದುಬಿಟ್ಟಿರ್ತಾನಲ್ಲ, ಇಲ್ಲಿ ಮನೆ ಕಡೆ ತಲೆನೇ ಕೆಡ್ಸ್ಕೊತಾ ಇರ್ತಿರಲ್ಲ. ಇವನೇನು ಮಾಡ್ತಾನೆ, ಈ ಹುಡುಗಿ ನೆನಪಲ್ಲಿ ಹುಡುಗಿಗೋಸ್ಕರ ಎಜುಕೇಷನ್ನೇ ನೆಟ್ಗೆ ಓದಲ್ಲ ಇವನು, ಎಜುಕೇಷನ್ನೇ ಹಾಳು ಮಾಡ್ಕೊತಾ ಇರ್ತಾರೆ. ಎಜುಕೇಷನ್ ಹಾಳು ಮಾಡ್ಕೊಂಡು ಅವಳು ಚೆನ್ನಾಗಿ ಆಟ ಆಡ್ಕೊಂಡು ಹೆಂಗೋ ಅವಳು ಇದು ಮಾಡ್ತಾ ಇರ್ತಾಳೆ, ಜೋರಾಗಿರೋಳು, ಏನೋ ದುಡ್ಡಿರೋಳು, ಅವಳು ಸೌಂದರ್ಯ ಇರೋಳು, ಅವಳ್ದೇನೋ ಒಂದು ಆಗುತ್ತೆ. ಈ ಹುಡುಗರು ಏನು ಮಾಡ್ತಾರೆ, ಇಂಥ ಹುಡುಗಿರಿಂದ ಬಿದ್ದು ಇವ್ರ ಲೈಫೇ ಹಾಳು ಮಾಡ್ಕೊತಾರೆ. ಈ ಕಡೆ ಓದೋದನ್ನೂ ಹಾಳು ಮಾಡ್ಕೊತಾರೆ, ಈ ಕಡೆ ಅಪ್ಪ ಅಮ್ಮನ್ನೂ ಉಳಿಸ್ಕೊಳ್ಳಲ್ಲ. ಈ ಥರ ಮೋಸ ಹೋಗ್ತವ್ರೆ ಗಂಡು ಮಕ್ಳುಗಳು, ಗೊತ್ತಾಗ್ತಿಲ್ಲ. ನಿಜವಾಗ್ಲೂ ನೀವು ತುಂಬ ಮೋಸ ಹೋಗ್ತಿದ್ದೀರಾ ಹುಡುಗಿರಿಂದ. ಒಳ್ಳೆ ಹುಡುಗಿರಿಂದ ಹೋಗಿ ಬಿದ್ದು ನೀವು ಇದು ಮಾಡ್ತಾಯಿಲ್ಲ, ಈ ಥರ ಹುಡುಗಿರಿಂದ ಹೋಗಿ ಚಂಗ ಬಿಂಗಿ ಆಟ ಆಡೋ ಹುಡುಗಿರಿಂದ ಹೋಗಿ ನಿಮ್ಮ ಲೈಫ್ ನೀವೇ ಹಾಳು ಮಾಡ್ಕೊತಾ ಇದ್ದೀರಾ. ಈ ಏಜಲ್ಲಿ ಎಜುಕೇಷನ್ ಹಾಳು ಮಾಡ್ಕೊಂಡು ಅಂತ ಅಂದರೆ ನಿಮಗೆ ಮುಂದಿನ ಭವಿಷ್ಯ ಭವಿಷ್ಯನ ರೂಪಿಸ್ಕೊಳ್ಳೋದು ತುಂಬಾ ಕಷ್ಟ ಐತೆ. ಇವತ್ತೇನು ಅಂದರೆ ಎಜುಕೇಷನ್ ಮುಖ್ಯ. ಚೆನ್ನಾಗಿ ಓದಿ ಲೈಫಲ್ಲಿ ಸೆಟ್ಲಾದರೆ ಅಂಥ ಸಾವಿರ ಹುಡುಗಿರು ನಿಮ್ಮ ಹಿಂದೆ ಬರ್ತಾರೆ. ನಿಮ್ಮ ಲೈಫ್ನ ಹಾಳು ಮಾಡ್ಕೋಬೇಡಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತಾ ಇರೋದು ಈ ವಿಡಿಯೋದಲ್ಲಿ. ಆ ಆಮೇಲೆ ಆ ಹುಡುಗಿ ಹಂಗೆಲ್ಲ ಆಟ ಆಡ್ತಿರ್ತಾಳೆ, ನಿಮ್ಗೆ ಒಂದಲ್ಲ ಒಂದು ದಿವಸ ಆ ಹುಡುಗಿ ವಿಷಯ ಗೊತ್ತಾಗುತ್ತೆ. ಗೊತ್ತಾದಾಗ ತಲೆ ಕೆಡಿಸ್ಕೊಂಡು ಈ ಕಡೆ ಓದನ್ನು ಹಾಳು ಮಾಡ್ಕೊಂಡಿರ್ತೀರ, ಹುಡುಗಿಗೋಸ್ಕರ ತಲೆ ಕೆಡಿಸ್ಕೊಂಡು ಪ್ರಾಣ ಕಳ್ಕೊಳ್ಳೋರು ಕಳ್ಕೊತಾರೆ. ನೀವು ಪ್ರಾಣ ಕಳ್ಕೊಂಡ್ರೆ ಅಪ್ಪ ಅಮ್ಮಂಗೆ ಲಾಸ್ ಆಯ್ತದೆ. ನೀವೇನೋ ಹೋಗೋರು ಹೋಗ್ತೀರಾ, ಆ ಹುಡುಗಿ ಲೈಫ್ ಸೆಟ್ಲ್ ಮಾಡ್ಕೊತಾಳೆ. ಕೊನೆಗೆ ಏನು ಮಾಡ್ತಾಳೆ ಅವಳು ಅಂದರೆ ಹಿಂಗೆಲ್ಲ ಆಟ ಆಡಿ ಕೊನೆಗೆ ಅಪ್ಪ ಅಮ್ಮ ತೋರಿಸಿದ ಹುಡುಗನ ಮದುವೆ ಆಗಿ ಲೈಫ್ ಸೆಟ್ಲ್ ಆಯ್ತದೆ. ಈ ಕಡೆ ಹುಡುಗರು ಏನಾಯ್ತಾರೆ, ಈ ಕಡೆ ಎಜುಕೇಷನು ಹಾಳು ಮಾಡ್ಕೊತಾರೆ, ಈ ಕಡೆ ಅಪ್ಪ ಅಮ್ಮನಿಗೂ ಒಂದು ಒಳ್ಳೆ ಹೆಸರು ಕೊಡಲ್ಲ, ಒಂದು ಲೈಫಲ್ಲಿ ಸೆಟ್ಲು ಮಾಡ್ಕೊಳ್ಳಲ್ಲ. ಹುಡುಗಿಗೋಸ್ಕರ ಹಿಂದೆ ಬಿದ್ದು ಇವ್ರ ಲೈಫೇ ಹಾಳು ಮಾಡ್ಕೊಂಡು ಹೋಗ್ತಾರೆ. ಹುಡುಗಿ ಅವಳ ಅಪ್ಪ ಅಮ್ಮ ತೋರಿಸಿದ ಮದುವೆ ಮಾಡ್ಕೊಂಡು ಅವಳ ಲೈಫ್ ಸೆಟ್ಲ್ ಆಯ್ತಾಳೆ, ಸರಿನಾ? ಹಿಂಗೆ ಆಗ್ತಿರೋದು ತುಂಬ ನಡೀತಾನೆ ಇದೆ. ಅವಳು ಯಾರಿಗೂ ಸಿಗಲ್ಲ, ಸರಿನಾ? ಕೊನೆಗೆ ಹಾಂ ಹಿಂಗೆ ಪೈಪೋಟಿ ಮೇಲೆ ಏನೇ ಮಾಡಿದ್ರು ಹುಡುಗಿ ಕೊನೆಗೆ ಏನು ಮಾಡೋದು, ಇದೇ ಥರನೇ ಮಾಡೋದು. ತಂದೆ ತಾಯಿ ತೋರಿಸ್ತಾರನ್ನ ಮದುವೆ ಮಾಡ್ಕೊಂಡು ಲೈಫ್ ಸೆಟ್ಲ್ ಆಯ್ತಾಳೆ ಅವಳು. ಹಾಂ, ಇವತ್ತು ನಡೀತಿರೋದು ಸಿಕ್ಕಾಬಟ್ಟೆ ಇದೇನೆ. ಗಂಡು ಮಕ್ಕಳೇ ಆದರೂ ಅಷ್ಟೇ, ಹೆಣ್ಮಕ್ಳೇ ಆದರೂ ಅಷ್ಟೇ, ಈ ಏಜಲ್ಲಿ ಇದೆಯಲ್ಲ, ಈ ಏಜ್ನ ನೀವು ಎಲ್ಲರೂ ಆ ಏಜ್ ದಾಟೇ ಬರೋದು. ಬಟ್ ನಿಮ್ಮ ಅಪ್ಪ ಅಮ್ಮಂಗೋಸ್ಕರ ಫಸ್ಟ್ ಎಜುಕೇಷನ್ ಮುಖ್ಯ. ನೀವು ಚೆನ್ನಾಗಿ ಓದಿ ಲೈಫಲ್ಲಿ ಸೆಟ್ಲ್ ಆಗಬೇಕು. ಫಸ್ಟು ಓದಿನ ಕಡೆ ತಲೆ ಕೆಡಿಸ್ಕೊಳ್ಳಿ. ಹುಡುಗಿ ಅನ್ನೋದು ತಾನಾಗೆ ಸಿಕ್ಕುತ್ತೆ, ಮುಂದಕ್ಕೆ ಸಿಗದೆ ಏನಿಲ್ಲ. ಹುಡುಗಿ ಹಿಂದೆ ಬಿದ್ದರೆ ನಿಮ್ಮ ಲೈಫ್ ಹಾಳಾಗುತ್ತೆ, ನಿಮ್ಗೆ ಎಜುಕೇಷನ್ ಸಿಗಲ್ಲ, ಅಪ್ಪ ಅಮ್ಮನೂ ಸಿಗಲ್ಲ, ಕೊನೆಗೆ ಸಾಯೋ ಪರಿಸ್ಥಿತಿ ತಂದು ಕೊಡ್ತೀರಾ. ಬರೀ ಗಂಡು ಮಕ್ಕಳೇ ಅಲ್ಲ, ಹೆಣ್ಮಕ್ಳು ಸಹ ಮೋಸ ಹೋಗ್ತಾರೆ. ಗಂಡು ಮಕ್ಕಳಿಂದ ಹೆಣ್ಮಕ್ಳು ಮೋಸ ಹೋಗೋರಿದ್ದಾರೆ. ಈಗ ಮೋಸ ಮಾಡೋರು ಇರೋವರೆಗೂ ಮೋಸ ಹೋಗೋರು ಇದ್ದೇ ಇರ್ತಾರೆ. ಇಲ್ಲಿ ಏನು ಅಂತಂದರೆ ಹೆಣ್ಮಕ್ಳು ಹುಷಾರಾಗಿರಬೇಕು, ಗಂಡು ಮಕ್ಕಳು ಹುಷಾರಾಗಿರಬೇಕು. ಆ ಏಜು ಆ ಟೈಮು ಹಂಗೆ ಆಟ ಆಡಿಸುತ್ತೆ.
ಆ ಟೈಮ್ನ ನೀವು ದಾಟ್ಬಿಟ್ರೆ ನಿಮ್ಮ ಲೈಫೇ ಮುಂದಕ್ಕೆ ತುಂಬಾ ಚೆನ್ನಾಗಿರ್ತದೆ. ಫಸ್ಟು ಲೈಫಲ್ಲಿ ಸೆಟಲ್ ಆಗೋದು ನೋಡ್ಕೊಳ್ಳಿ, ಆಮೇಲೆ ನಿಮ್ಮ ಗುರಿ ನೀವು ತಲುಪಿದ ಮೇಲೆ ನಿಮಗೆಲ್ಲ ಸಿಕ್ಕುತ್ತೆ ಅಂತ ನಾನು ಹೇಳ್ತೀನಿ. ಏನಪ್ಪ ಇವರು ಈ ಥರ ಹೇಳಿದ್ರು, ಇವ್ರು ಏನು ಎಲ್ಲ ಗೊತ್ತಿರೋ ಥರ ಅಂತ ಅಂದರೆ, ನಾನು ದಿನನಿತ್ಯ ನೋಡ್ತಾ ಇರೋದು, ಎಲ್ಲ ಕಡೆ ನಾನು ಕೇಳ್ತಾ ಇರೋದು. ಈಗ ಸಾಮಾನ್ಯವಾಗಿ ನಾವು ಕೂತ್ಕೊಂಡಾಗ ಈಗ ಆ ಹುಡುಗಿ ಹಂಗೆ, ಈ ಹುಡುಗ ಹಿಂಗೆ ಅಂತೆಲ್ಲ ಮಾತಾಡ್ತಿರ್ತೀವಲ್ಲ, ಅದನ್ನು ನಾನು ತಿಳ್ಕೊಂಡಿರೋದನ್ನ ನನಗೆ ಗೊತ್ತಿರೋ ಅಷ್ಟ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದು. ಹಿಂಗೆ ಇದನ್ನು ನೋಡಿದವ್ರಿಗೆ ಒಂದು ನಾಲ್ಕು ಜನಕ್ಕಾದರೂ ಉಪಯೋಗ ಆಗಲಿ, ಅರ್ಥ ಮಾಡ್ಕೊಳ್ಳಿ ಅಂತ ನಾನು ಈ ವಿಡಿಯೋನ ನಿಮಗೆ ಶೇರ್ ಮಾಡಿದ್ದೀನಿ. ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಏನಾದರೂ ನಾನು ಮಾತಾಡಿದ್ರಲ್ಲಿ ತಪ್ಪಿದರೆ ಕ್ಷಮೆ ಇರಲಿ. ಯಾಕೆ ಅಂದರೆ ನಿಮಗೆ ಗೊತ್ತಿರುತ್ತೆ, ಯಾರೇ ಅಪ್ಪ ಅಮ್ಮ ಆದರೂ ನೀವು ನೋಡ್ತಿರೋರಿಗೆ ಅರ್ಥ ಆಗುತ್ತೆ. ನೀವೇ ನೋಡ್ತಿರ್ತೀರ ಸುತ್ತಮುತ್ತ ಏನೇನು ನಡೀತಿದೆ ಎಲ್ಲ ಕಡೆ ಏನು ಅಂತ. ಬೆಳಗ್ಗೆ ಎದ್ದರೆ ಟಿ ವಿಲಿ ನೋಡ್ತಿರ್ತೀರ, ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಿರ್ತಾರೆ, ಈ ಥರ ಹುಡುಗಿ ಮೋಸ ಹೋಗಿದ್ದಾಳೆ, ಈ ಥರ ಹುಡುಗ ಮೋಸ ಹೋಗಿದ್ದಾನೆ ಅನ್ನೋದಕ್ಕೆ ಮುಂಚೆನೇ ನಾವು ಎಚ್ಚರಿಕೆ ವಹಿಸ್ ಎಚ್ಚರಿಕೆ ವಹಿಸ್ಕೊಬೇಕು. ನಮ್ಮ ಮಕ್ಕಳು ಏನು ಮಾಡ್ತಿದ್ದಾರೆ ಏನು ಅಂತ ಫಸ್ಟು ನಾವು ತಿಳ್ಕೊಬೇಕು. ಫಸ್ಟು ನಾವೇ ಅರ್ಥ ಮಾಡಿಕೊಂಡು ನಮ್ಮ ಮಕ್ಕಳನ್ನ ನಾವು ಸರಿ ಮಾಡಿಕೊಂಡ್ರೆ ಅವರು ತಪ್ಪು ದಾರಿಗೆ ಹೋಗೋದನ್ನ ತಡಿಬೋದು ಅನ್ನೋದೊಂದು ಉದ್ದೇಶದಿಂದ ನಾನು ಈ ವಿಡಿಯೋನ ನಿಮಗೆ ಶೇರ್ ಮಾಡಿದ್ದು. Thank you all my friends.